ನಮಸ್ತೆ ಫ್ರೆಂಡ್, ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಏನಾಯ್ತಂದರೆ ಫ್ರೆಂಡ್, ಅಮ್ಮರ ಮನೆಗೆ ನೈಟ್ ಹೋಗಿದ್ವು. ಬೆಳಿಗ್ಗೆ ಐದು ಗಂಟೆಗೆ ಬಂದು ಐದು ಗಂಟೆಗೆ ಬಂದು ಹಾಲು ಕರ್ದಾಕಿ, ಕಸ ಎಲ್ಲ ಬಾಚಾಕಿ, ಮತ್ತು ಹಸುಗಳನ್ನ ತಗೊಂಡೋಗಿ ಹೊಲ್ದ ಹತ್ರ ಕಟ್ಟಿ ಬಂದು ಕಾಫಿ ಕಸನಂತ ಹೋಗ್ತೀನಿ, ಗ್ಯಾಸ್ ಖಾಲಿ ಫ್ರೆಂಡ್. ಆವಾಗ ಕರೆಂಟ್ ಸ್ಟವಲ್ಲೇ ಗ್ಯಾ ಕಾಫಿ ಕಾಸ್ಕೊಂಡು ಕುಡಿದು, ಅಷ್ಟರಲ್ಲಿ ತಳದಿ ತೆಗಿಯೋಕ್ಕೆ ಅಂತ ಹೇಳಿದ್ದು, ಅವ್ರು ಮೂರು ಜನ ಬಂದರು. ತಿಂಡಿ ಹೆಂಗಪ್ಪ ಮಾಡೋದು ಅಂತ ತಲೆ ಕೆಟ್ಟೋಗಿತ್ತು ಫ್ರೆಂಡ್. ಆವಾಗ ಇದು ಸೌದೆ ಒಲೆ ಇತ್ತು ಫ್ರೆಂಡ್. ಸೌದೆ ಒಲೆಯಲ್ಲಿ ಹೆಂಗಿದ್ರು ಐತೆ, ರೊಟ್ಟಿ ಹಾಕೋಣ ಬೇಗ, ಕಮ್ಮಿ ಸೌದೆಲಿ ಬೇಗ ರೊಟ್ಟಿ ಬೇಯ್ತವೆ ಫ್ರೆಂಡ್. ಅದಕ್ಕೆ ಬೇಗ ಹಾಕ ಹಾಕಿರ ಆಯಿತು ಅಂದ್ಬಿಟ್ಟು ಆಯಿತು ಫ್ರೆಂಡ್. ಅವ್ರಿಗೆ ತಿಂಡಿ ಕೊಟ್ಟು ಇವಾಗ ಅವ್ರ ಕೆಲಸ ಮುಗೀತಿದೆ. ಅವ್ರಿಗೆ ತಿಂಡಿ ಕೊಟ್ಟು ಹಸು ಕಟ್ಟಿದ್ದೀವಿ. ಇನ್ನೊಂದು ತಕ್ಕ ಹಸು ಕಟ್ಟಿ, ನೀರು ಕುಡಿಸಿ ಹಸು ಕಟ್ಟಿ ಮನೆಗೆ ಬಂದು ಇನ್ನೊಂದು ಹೊಲ್ದ ಹತ್ರ ಹೋಗಿ ಅಲ್ಲಿ ಮೇವು ತರಬೇಕು ಫ್ರೆಂಡ್. ಮೇವು ತಗೊಂಡು ಬಂದು ಮತ್ತೆ ಬಟ್ಟೆ ಇದ್ದಾವೆ ಫ್ರೆಂಡ್, ಕೆರೆ ಹತ್ರ ಹೋಗಿ ಬಟ್ಟೆ ತೊಳ್ಕೊಂಬರ್ಬೇಕು. ಪಾತ್ರೆ ಇದ್ದಾವೆ, ಪಾತ್ರೆ ತೊಳಿಬೇಕು, ಮನೆ ಕ್ಲೀನ್ ಮಾಡಬೇಕು. ಅಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಮತ್ತೆ ಮತ್ತೆ ಸಂಜೆ ಆಗೋಗಿರುತ್ತೆ. ತೋಟದ ಹತ್ರ ಹೋಗಿ ಮತ್ತೆ ದನ ಹಿಡ್ಕೊಂಬರ್ಬೇಕು. ಅದು ಹಿಡ್ಕೊಂಬಂದು ಹಾಲು ಕರ್ದಾಕಿ, ಕಾಫಿ ಕಾಸಿ, ಅಡುಗೆ ಮಾಡಿ ಎಷ್ಟೊತ್ತಿಗೆ ಮಲ್ಕೊಳ್ಳೋಣ ಅನಿಸ್ತಿರುತ್ತೆ ಫ್ರೆಂಡ್. ಅದರೊಳಗೂ ವೀಡಿಯೋ ಮಾಡಾಕ್ತೀನಿ ಫ್ರೆಂಡ್. ವೀಡಿಯೋ ಮಾಡಿ ಎಡಿಟಿಂಗ್ ಎಲ್ಲ ಮಾಡ್ತೀನಿ. ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಪ್ಲೀಸ್.